bengaluru ಇನಲ್ಲಿ ಯುವತಿಯೊಬ್ಬರ ಮೇಲೆ ಅತ್ಯಾಚಾರ ನಡೆದಿದೆ ಅನ್ನುವಂತಹ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. HSR layout police ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಆಟೋದಲ್ಲಿ ಕರೆತಂದು ಅತ್ಯಾಚಾರ ಎಸಗಿದಾನೆ ಓರ್ವ ವ್ಯಕ್ತಿ ಅನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ನಿನ್ನೆ ಮಧ್ಯರಾತ್ರಿ ಅತ್ಯಾಚಾರ ನಡೆದಿರುವ ಬಗ್ಗೆ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಯುವತಿಯ ಸ್ಥಿತಿ ತೀರಾ ಗಂಭೀರವಾಗಿದೆ. ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. HSR layout police ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೂಡ ದಾಖಲಾಗಿದೆ. ಇಡೀ ದೇಶದಾದ್ಯಂತ ಅತ್ಯಾಚಾರದ ವಿರುದ್ಧ ಹೋರಾಟಗಳು ನಡೀತಾ ಇದೆ. ಅದರಲ್ಲೂ ಆಕ್ರೋಶದ ಕಿಚ್ಚು ಜ್ವಾಲೆಯಾಗಿ ಹೊತ್ತಿ ಉರಿತಾ ಇರುವ ಸಂದರ್ಭದಲ್ಲಿ bengaluru ಇನಲ್ಲಿ ಅಂತಹದ್ದೇ ಒಂದು ಘಟನೆ ಬೆಳಕಿಗೆ ಬಂದಿದೆ. ಆಟೋದಲ್ಲಿ ಕರೆತಂದಂತಹ ವ್ಯಕ್ತಿಯೊಬ್ಬ ಯುವತಿಯೋರ್ವರ ಮೇಲೆ ಅತ್ಯಾಚಾರ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಘಟನೆಗೆ ಸಂಬಂಧಪಟ್ಟಂತೆ ಯುವತಿಯ ಆರೋಗ್ಯ ಸ್ಥಿತಿ ತೀರಾ ಹದಗೆಟ್ಟಿದೆ, ಬಹಳಷ್ಟು ಗಂಭೀರವಾಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಯುವತಿಯನ್ನ ದಾಖಲಿಸಿ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇದೆ. HSR layout ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಇಡೀ ದೇಶದಾದ್ಯಂತ ವೈದ್ಯರು ಬೀದಿಗಿಳಿತಾ ಇದ್ದಾರೆ. ಮಹಿಳೆಯರ ರಕ್ಷಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಇನ್ನು ಖಾಸಗಿ ಕಾಲೇಜಿನಲ್ಲಿ ವಿದ್ಯಾರ್ಥಿನಿ ಓದ್ತಾ ಇದ್ರು. ಖಾಸಗಿ ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕೋರಮಂಗಲದ ಪಬ್ ನಲ್ಲಿ ಪಾರ್ಟಿ ಮುಗಿಸ್ಕೊಂಡು ಹೋಗ್ತಾ ಇದ್ರು ಯುವತಿ. ಕಾರಿನಲ್ಲಿ ಹೋಗ್ತಾ ಇದ್ದ ವೇಳೆ ಆಟೋಗೆ ಡಿಕ್ಕಿ ಹೊಡೆದಿತ್ತು ಕಾರು. ಇನ್ನು ಆಟೋಗೆ ಕಾರು ಡಿಕ್ಕಿ ಹೊಡಿತಾ ಇದ್ದಂತೆ ಇದಾದ ಬಳಿಕ ಸರ್ಕಲ್ ಬಳಿಯಲ್ಲಿ ಒಂದು ಗಲಾಟೆ ಕೂಡ ಆಗತ್ತೆ. ಕಾರನ್ನ ಅಲ್ಲೇ ಬಿಟ್ಟು ಯುವತಿ ನಡೆದುಕೊಂಡು ಹೋಗ್ತಾ ಇದ್ರು. ಬಳಿಕ ರಸ್ತೆಯಲ್ಲಿ ಅರೆ ಪ್ರಜ್ಞಾವಸ್ಥೆಯಲ್ಲಿ ಯುವತಿ ಬಿದ್ದಿದ್ರು. ಕಾರು ಡಿಕ್ಕಿಯಾದಂತಹ ಆಟೋ ಚಾಲಕನೇ ಈ ಕೃತ್ಯ ಎಸಗಿದಾನೆ ಅನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಆಟೋದಲ್ಲಿ ಕರೆದೊಯ್ದು ಅತ್ಯಾಚಾರ ಮಾಡಿದಾನೆ ಆರೋಪಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ತನಿಖೆಯನ್ನು ಕೂಡ HSR ಲೇಔಟ್ನ ಪೊಲೀಸರು ಮುಂದುವರಿಸ್ತಾ ಇದ್ದಾರೆ. ಒಂದು ಬಹಳಷ್ಟು ಗಂಭೀರವಾದಂತಹ ಪ್ರಕರಣ. ಅದು ಕೂಡ ಅಪಘಾತ ಆಗತ್ತೆ. ಕಾರು ಹಾಗೂ ಎದುರಿಗೆ ಬರ್ತಾ ಇರುವಂತಹ ಆಟೋ ನಡುವೆ ಅಪಘಾತ ಆಗತ್ತೆ. ಅಪಘಾತ ಆದ ಬಳಿಕ ಅದೇ ಆಟೋ ಚಾಲಕ ಅತ್ಯಾಚಾರ ಎಸಗಿದಾನೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಆಗಸ್ಟ್ 15 ಎಲ್ಲರೂ ಕೂಡ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಅತ್ಯಾಚಾರದ ವಿರುದ್ಧ ಇಡೀ ದೇಶದಾದ್ಯಂತ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇತ್ತು. ಈಗ bengaluru ಇನಲ್ಲೂ ಕೂಡ ಅದೇ ರೀತಿಯಾದಂತಹ ಒಂದು ಅತ್ಯಾಚಾರದ ಪ್ರಕರಣ ಬೆಳಕಿಗೆ ಬಂದಿದೆ. ಯಾವಾಗ ನಡೆದಿರುವಂತಹ ಘಟನೆ ಇದು? ಪೊಲೀಸ್ ಅಧಿಕಾರಿಗಳು ಆ ವ್ಯಕ್ತಿಯನ್ನ, ಅಂದ್ರೆ ಯಾರು ಆಟೋ ಚಾಲಕನಿದ್ದಾನೆ ಆತನನ್ನ ಬಂಧಿಸುವಂತಹ ಕೆಲಸವನ್ನ ಏನಾದರೂ ಮಾಡಿದಾರಾ, ಏನು ಎತ್ತ ಅಂತ?
ಸಂತೋಷ್, ಏನ್ ನಿನ್ನೆ ನಡೆದಿರುವಂತ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ನಿನ್ನೆ ಯುವತಿಯವರು ಏನು ಕೋರಮಂಗಲ ಪಬ್ ಒಂದರಲ್ಲಿ ಪಾರ್ಟಿಯನ್ನು ಮುಗಿಸ್ಕೊಂಡು ತನ್ನ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಆಟೋ ಒಂದಕ್ಕೆ ಕಾರ್ ಕೂಡ ಡಿಕ್ಕಿ ಆಗಿರುತ್ತೆ. ಸೊ ಡಿಕ್ಕಿ ಆದ ಬೆನ್ನಲ್ಲೇ ಆಟೋ ಮತ್ತು ಅವ್ರ ನಡುವೆ ಕೂಡ ಆಟೋ ಚಾಲಕ ಮತ್ತು ಯುವತಿ ನಡುವೆ ಜಗಳ ಆರಂಭವಾಗುತ್ತೆ. ಕೊನೆಗೆ ಆಕೆ ಕಾರು ನಿಂತ ಹಾಗೆ ಸ್ವಲ್ಪ ದೂರ ನಡ್ಕೊಂಡು ಹೋಗುವಂಥದ್ದು ಮುಂದಕ್ಕೆ. ಸೊ ಇದಾದ ನಂತರ ಆಕೆ ಮತ್ತೆ ಪತ್ತೆ ಆಗುವಂಥದ್ದು. ಅರಪ್ರಜ್ಞಾವಸ್ಥೆಯಲ್ಲಿ ಆಕೆಗೆ ನೋಡಿದಂತಹ ಬಿದ್ದಿರ್ತಾಳೆ. ಆಕೆಗೆ ಪ್ರಜ್ಞೆ ಬರ್ತಾ ಅದಾದ ಬಳಿಕ ತನ್ನ ಸ್ನೇಹಿತೆಯ ಮುಖಾಂತರ ಸಹಾಯವನ್ನು ಪಡ್ಕೊಂಡು ಹೋಗುವಂಥದ್ದು. ಇದಾದ ಬಳಿಕ ಆಕೆಯನ್ನ ಖಾಸಗಿ ಆಸ್ಪತ್ರೆಗೂ ಕೂಡ ಒಂದು ದಾಖಲನ್ನು ಮಾಡಲಾಗುತ್ತೆ. ಅಲ್ಲಿ ದಾಖಲು ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ವೈದ್ಯರು ಕೊಡುವಂತಹ ಮಾಹಿತಿಯನ್ನು ಆಧಾರವಾಗಿಟ್ಕೊಂಡು ಅತ್ಯಾಚಾರ ಆಗಿರುವಂತಹ ಸಾಧ್ಯತೆ ಇದೆ ಅನ್ನೋದನ್ನ ಏನು ವೈದ್ಯರು ಖಚಿತವನ್ನು ಪಡಿಸ್ತಾರೆ. ಸೊ ಅದಾದ ಬಳಿಕ ತಕ್ಷಣ ಪೊಲೀಸರಿಗೆ ಮಾಹಿತಿಯನ್ನ ಕೊಡುವಂಥದ್ದು. ಇದಾದ ಬಳಿಕ HSR layout police ಠಾಣೆಯಲ್ಲಿ ಈಗಾಗಲೇ ಪ್ರಕರಣವನ್ನ ದಾಖಲು ಮಾಡಿಕೊಂಡಿರುವಂತದ್ದು. ಪ್ರಕರಣವನ್ನ ದಾಖಲು ಮಾಡಿಕೊಂಡ ಬೆನ್ನಲ್ಲೇ ಪೊಲೀಸರು ವಿಶೇಷ ತಂಡವನ್ನ ರಚನೆ ಮಾಡಿಕೊಂಡು ಆರೋಪಿತರನ್ನ ಬಂಧಿಸ್ಲಿಕ್ಕೆ ಈಗಾಗಲೇ ಮುಂದಾಗ್ತಾ ಇರುವಂತದ್ದು. ಅಂದ್ರೆ ಇದೊಂದು gang rape ಮಾದರಿಯಲ್ಲಿ ಆಗಿರುವಂತಹ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಲಭ್ಯವಾಗ್ತಿರುವಂತದ್ದು. ಯಾರು ಈ ಪೈಶಾಚಿಕ ಕೃತ್ಯವನ್ನ ಎಸಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಅಧಿಕಾರಿಗಳು ಈಗಾಗಲೇ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಹೆಚ್ಚಿನ ಮಾಹಿತಿಯನ್ನ ತೆಗೆದುಕೊಂಡಿರುವಂತದ್ದು. ಮತ್ತೆ ಘಟನೆ ನಡೆದ ಸ್ಥಳ ಮತ್ತೆ ಪಾರ್ಟಿ ಏನ್ ನಡೀತು ಅದಿರ್ಬೋದು, ಅವ್ರ ಜೊತೆ ಯಾರೆಲ್ಲ ಭಾಗಿಯಾಗಿದ್ರು, ಯಾರ ಜೊತೆ ಆಕೆ ಸಂಪರ್ಕದಲ್ಲಿದ್ರು, ಸೊ ಇವರೆಲ್ಲರನ್ನು ಕೂಡ ಕರೆದು ವಿಚಾರಣೆ ಮಾಡುವಂತ ಕೆಲಸ ಕೂಡ ಮುಂದಾಗ್ತಾ ಇರುವಂತದ್ದು. ಅದಷ್ಟೇ ಅಲ್ಲದೆ ಏನು ಕೋರಮಂಗಲ ಏರಿಯಾ ಇದೆ, ಅಲ್ಲಿಂದ ಆಕೆ HSR layout ಏನು ಹೋಗ್ತಾಳೆ. ಸೊ ಅಲ್ಲಿನ CC camera ಫುಟೇಜ್ಗಳೇನಿದೆ ಅವೆಲ್ಲವನ್ನು ಕೂಡ ಈಗಾಗಲೇ ತೆಗೆದುಕೊಂಡು ಪರಿಶೀಲನೆಯನ್ನು ನಡೆಸ್ತಾ ಇರುವಂತದ್ದು. ಆಕೆ ಒಬ್ಬಳೇ ಇದ್ದ ಕಾರಿನಲ್ಲಿ ಯಾರಾದ್ರೂ ಬೇರೆಯವರು ಆಕೆ ಜೊತೆ ಇದ್ರ, ಸ್ನೇಹಿತರು ಯಾರಾದ್ರೂ ಇದ್ರ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ರೀತಿಯ ಒಂದು ಕೃತ್ಯ ಬೆಳಕಿಗೆ ಬಂದಿರುವಂತದ್ದು ಬೆಂಗಳೂರಲ್ಲಿ ಮತ್ತೆ ಎಲ್ರಿಗೂ ಯುವತಿಯರಿಗಿರ್ಬೋದು, ಮಹಿಳೆಯರಿಗಿರ್ಬೋದು ಆತಂಕವನ್ನು ಸೃಷ್ಟಿಸಿರುವಂತದ್ದು. ನಿಜಕ್ಕೂ bengaluru ಈಗಾದ್ರೆ ಎಷ್ಟು ಸೇಫ್ ಅನ್ನೋದು ಕೂಡ ಈಗ ಎಲ್ಲರಲ್ಲಿ ಮೂಡಿರುವಂತಹ ಪ್ರಶ್ನೆ ಸಂತೋಷ್.
ಓಕೆ, ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.